ಹಿಂದು ಜಾಗರಣಾ ವೇದಿಕೆ ಬಂಟ್ವಾಳ ತಾಲೂಕು ಸಮಿತಿ ಇದರ ಆಶ್ರಯದಲ್ಲಿ ಅಯೋಧ್ಯೆ ಶ್ರೀರಾಮ ಜನ್ಮಸ್ಥಾನದ ಮುಕ್ತಿ ಆಂದೋಲನದ ವಿಜಯೋತ್ಸವದ ಅಂಗವಾಗಿ ಇಂದು ರಕ್ತೇಶ್ವರಿ ದೇವಸ್ಥಾನ ಬಿಸಿ ರೋಡು ಇಲ್ಲಿ ಸಾರ್ವಜನಿಕ ಸತ್ಯನಾರಾಯಣ ಪೂಜೆ ಹಾಗೂ ಧಾರ್ಮಿಕ ಸಭಾ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಪರಮಪೂಜ್ಯ ಯೋಗಾನಂದ ಸರಸ್ವತಿ ಸ್ವಾಮೀಜಿ, ನಿತ್ಯಾನಂದ ಯೋಗಾಶ್ರಮ ಕೊಂಡೇವೂರು ಮಠ ಉಪ್ಪಳ ಇವರು ವಹಿಸಿದ್ದು, ಕಾರ್ಯಕ್ರಮದ ದಿಕ್ಸೂಚಿ ಭಾಷಣವನ್ನು ಖ್ಯಾತ ಯಕ್ಷಗಾನ ಕಲಾವಿದ ದಿನೇಶ್ ಶೆಟ್ಟಿ ಕಾವಳಕಟ್ಟೆ ನೆರವೇರಿಸಿದ್ರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ರಾಜ್ಯ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಲೋಕಯ್ಯ ಸೇರಾ ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಹಿಂಜಾವೆ ಪ್ರಾಂತ ಕಾರ್ಯಕಾರಿಣಿ ಸದಸ್ಯರಾದ ಪ್ರಶಾಂತ್ ಕೆಂಪುಗುಡ್ಡೆ, ಜಿಲ್ಲಾ ಸಂಯೋಜಕ ನರಸಿಂಹ ಮಾಣಿ ಉಪಸ್ಥಿತರಿದ್ದರು. ಬಂಟ್ವಾಳ ತಾಲೂಕು ಹಿಂಜಾವೆ ಸಂಯೋಜಕ ಚಿದಾನಂದ ಕುಜ್ಲುಬೆಟ್ಟು ಸ್ವಾಗತಿಸಿ ಶ್ರೀಮತಿ ಗುರುಪ್ರಿಯ ನಾಯಕ್ ವೈಯಕ್ತಿಕ ಗೀತೆ ಹಾಗೂ ವಂದೇ ಮಾತರಂ ಗೀತೆ ಹಾಡಿದ್ರು. ದುರ್ಗಾದಾಸ್ ಕಡೇಶಿ ವಾಲಯ್ಯ ಕಾರ್ಯಕ್ರಮವನ್ನು ನಿರೂಪಿಸಿ ರಂಜಿತ್ ಧನುಪೂಜೆ ವಂದನಾರ್ಪಣೆಗೈದರು.
ಭಗವಂತನಿಗೆ ಜಾತಿ ಭೇದವೇ ಇಲ್ಲ ಎಂಬುದನ್ನು ನಮ್ಮ ಪುರಾಣ ಪ್ರತಿಪಾದಿಸ್ತದೆ. ಜಾತಿ ಮನುಷ್ಯನ ಜಾತಿ ಅಂತ ಮಾತ್ರ ಅಲ್ಲ, ಪ್ರಾಣಿ ಪಕ್ಷಿ ಎಂಬ ಭೇದವೂ ಇಲ್ಲ. ಭಗವಂತ ಅವತಾರ ನೋಡಿದ್ರೆ ಸಾಕು. ಭಗವಂತನ ಅವತಾರ ನೋಡಿ, ಮತ್ಸ್ಯಾವತಾರ ಮೊದಲಾಗಿ ಜಲಚರ ಪ್ರಾಣಿಯಾಗಿ ಅವತರಿಸಿದ್ದು, ಕೂರ್ಮಾವತಾರ ಉಭಯಚರಿ, ಜಲದಲ್ಲಿಯೂ ನೆಲದಲ್ಲಿಯೂ ಬಾಳಬಲ್ಲವನು, ಮತ್ತೆ ವರಾಹ ಅವತಾರ ಕಾಡಿನಲ್ಲಿ ಪ್ರಾಣಿಯಾಗಿ ಅವತರಿಸಿದ್ದು. ಇನ್ನಷ್ಟು ಮಾತ್ರ ಅಲ್ಲ, ನರಸಿಂಹ ಅವತಾರ ಪ್ರಾಣಿಯೂ ಹೌದು, ಮನುಷ್ಯನೂ ಹೌದು. ಇನ್ನು ಮಾತ್ರವಲ್ಲ, ಅವ ಯಾದವ ಕುಲದಲ್ಲಿಯೂ ಅವತರಿಸಿದ್ದಾನೆ, ಕ್ಷತ್ರಿಯರಲ್ಲಿಯೂ ಅವತರಿಸಿದ್ದಾನೆ, ಬ್ರಾಹ್ಮಣ ಕುಲದಲ್ಲಿಯೂ ಅವತರಿಸಿದ್ದಾನೆ. ಭಗವಂತನಿಗೆ ಭೇದವಿಲ್ಲ, ಭಗವಂತನಿಗೆ ಸ್ತ್ರೀ ಪುರುಷ ಎಂಬ ಭೇದವೂ ಇಲ್ಲ, ಅನುಗ್ರಹ ಮಾಡೇ ಮಾಡ್ತಾನೆ. ಪ್ರಾಣಿ ಪಕ್ಷಿ ಬಂಡೆ ಎಂಬ ಭೇದವೂ ಇಲ್ಲ. ಭಗವಂತ ಜಟಾಯುವನ್ನು ಅನುಗ್ರಹ ಮಾಡಿದ, ಪಕ್ಷಿಯನ್ನು ತಿರಸ್ಕರಿಸಲಿಲ್ಲ. ಆನೆಯನ್ನು ಸಂರಕ್ಷಣೆ ಮಾಡಿದ, ಉದ್ಧಾರ ಮಾಡಿದ, ಆನೆಯನ್ನು.